ರಾಜ್ಯ ಸರ್ಕಾರದಿಂದ ಇವಾಗ ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಬಂದಿರುವಂಥದ್ದು ಅನ್ನಭಾಗ್ಯ ಯೋಜನೆಯ ಒಂದು ಕ್ವಿಕ್ ಅಪ್ಡೇಟು. ಹಾಗೆಯೇ gruhalakshmi ಬಗ್ಗೆನೂ ಇದರಲ್ಲಿ ನಿಮಗೆ ಕ್ವಿಕ್ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಯಾಕಂದರೆ ಇವಾಗ ಅನ್ನಭಾಗ್ಯ ಫಲಾನುಭವಿಗಳಿಗೆ ಆಲ್ರೆಡಿ ಈ ವಿಷಯ ಗೊತ್ತಾಗಿರುತ್ತೆ. ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ಲ ಅಂಥವ್ರಿಗೆ ಈ ವಿಡಿಯೋದಲ್ಲಿ ಏನು ಮಾಡಿದ್ರೆ ಹಣ ಬರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ gruhalakshmi ಬಗ್ಗೆನೂ ಒಂದು ಕ್ಲಾರಿಫಿಕೇಷನ್ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದರೆ ನಾನು ಕೊಡುವಂಥ ಮಾಹಿತಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕಾಣಿಸ್ತಿದೆಯಲ್ಲ ಅದನ್ನು ಒತ್ತಿದ್ರೆ ನಾನು ಮಾಡುವಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಅನ್ನಭಾಗ್ಯದ ಒಂದು ಯೋಜನೆ ರಾಜ್ಯ ಸರ್ಕಾರದಿಂದ ಏನು ಕೊಟ್ಟಿದ್ರು, ಅಕ್ಕಿ ಬದಲಾಗಿ ನಾವು ಹಣನ ಕೊಡ್ತೀವಿ ಅಂತ ಹೇಳಿ ಕಳೆದ ಎರಡು ತಿಂಗಳಿಂದ ಯಾರಿಗೂ ಕೂಡ ಅನ್ನಭಾಗ್ಯದ ಹಣ ಕೂಡ ಬಂದಿರಲಿಲ್ಲ. ಸೊ ಇವಾಗ ಏನಾಗಿತ್ತು ಅಂತ ಹೇಳಿದ್ರೆ, ಈ ಒಂದು ಯೋಜನೆಗಳಿಂದ ಹಣ ಬರದೇ ಇಲ್ದಿರೋದಕ್ಕೆ ಜನ ಅಂದ್ಕೊಂಡಿದ್ರು ಈ ಕಡೆ ಗೃಹಲಕ್ಷ್ಮಿನೂ ಬರ್ತಿಲ್ಲ, ಅನ್ನಭಾಗ್ಯನೂ ಬರ್ತಿಲ್ಲ ಅಂತ ಹೇಳಿ. ಜೊತೆಗೆ ಯುವ ನಿಧಿ ಕೂಡ ಒಂದಷ್ಟು ಸಮಸ್ಯೆ ಆಗಿತ್ತು, ಬರ್ತಾ ಇಲ್ಲ ಅಂತ ಅಂದ್ಕೊಂಡಾಗ ಎಲ್ಲ ಕ್ಯಾನ್ಸಲ್ ಆಗಿಬಿಟ್ಟಿದೆ, ನಮಗೆ ಇನ್ನು ಮುಂದೆ ಹಣ ಬರೋದಿಲ್ಲ ಅಂತಲೂ ಅಂದ್ಕೊಂಡಿದ್ರು. ಅದಕ್ಕೇ ಇವಾಗ ಅದು ನಿಮಗೆ ಎಲೆಕ್ಷನ್ ಇದ್ದಿದ್ದ ಕಾರಣ, ಜೊತೆಗೆ ಇವರು ಟೆಕ್ನಿಕಲ್ ಇಶ್ಯೂ ಅಂತ ಹೇಳಿ ಒಂದು ಸಾವಿರ ಸತಿ ರೀಸನ್ಸ್ನ ಕೊಡ್ತಾರೆ. ಈ ರೀಸನ್ಸ್ನೆಲ್ಲನೂ ಆದಮೇಲೆ ಈಗ ಎಲ್ಲ ಅನ್ನಭಾಗ್ಯದ ಫಲಾನುಭವಿಗಳಿಗೆ ಹಣ ನಿಮ್ಮ ಅಕೌಂಟ್ಗೆ ಆಲ್ರೆಡಿ ಬಂದಿದೆ. ಎರಡು ತಿಂಗಳ ಹಣ ಏನೇನಿತ್ತು ಅದು ನಿಮ್ಮ ಅಕೌಂಟ್ಗಳಿಗೆ ಬಂದಿದೆ. ಯಾಕಂದರೆ ನೀವುಗಳೇ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ನೀವೇ ಚೆಕ್ ಮಾಡ್ಕೊಳ್ಳಿ ಅಕೌಂಟ್ನ ಹೋಗಿ. ಯಾಕಂದರೆ ತುಂಬ ಜನ ಕಮೆಂಟ್ ಹಾಕ್ತಾ ಇದ್ದೀರಾ, ನೀವು ಆಲ್ರೆಡಿ ಅನ್ನಭಾಗ್ಯದ ಹಣ ನಮ್ಗೆ ಇವತ್ತು ರಿಸೀವ್ ಆಯಿತು ಅಂತ. ಆಗಸ್ಟ್ ಒಂದನೇ ತಾರೀಕಿಂದ ನಿಮಗೆ ಅನ್ನಭಾಗ್ಯದ ಹಣನ ನಿಮ್ಮ ಅಕೌಂಟಿಗೆ ಡೆಪಾಸಿಟ್ ಮಾಡ್ತಾ ಇದ್ದಾರೆ. ಸೊ ಇದು ಅನ್ನಭಾಗ್ಯದವರಿಗೆ ಖುಷಿ ವಿಷಯ. ಇನ್ನು ಯಾರಿಗೆಲ್ಲ ಬಂದಿಲ್ಲ ಅತಿ ಶೀಘ್ರದಲ್ಲೇ ಬರುತ್ತೆ. ಯಾಕಂದರೆ ಇವಾಗ ತುಂಬ ಜನಕ್ಕೆ ಆಲ್ರೆಡಿ ಬಂದುಬಿಟ್ಟಿದೆ. ಮೇ ಬಿ ಇನ್ನೊಂದು ಐದು ದಿನದಲ್ಲಿ ನಿಮಗೂ ಕೂಡ ಕ್ಲಿಯರ್ ಆಗುತ್ತೆ ಅನ್ನಭಾಗ್ಯದು ಕ್ವಿಕ್ ಅಪ್ಡೇಟ್ ಇದಾಗಿತ್ತು. gruhalakshmi yojane ಬಗ್ಗೆನೂ ಅಷ್ಟೇ ಕಮೆಂಟ್ ಹಾಕ್ತಾ ಇದ್ದೀರಾ, ಬಂದಿಲ್ಲ ಬಂದಿಲ್ಲ ಅಂತ. ಬಟ್ ಕೆಲವರು ಬಂದಿದೆ ಅಂತಲೂ ಕೂಡ ಕಮೆಂಟ್ ಹಾಕಿದ್ದೀರಾ, ನೀವು ಅದನ್ನು ಗಮನಿಸಿರ್ಬೋದು. ಸೊ ಬಂದಿದ್ದರೆ ಸಂತೋಷ, ಬಂದಿಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೊಂಬೇಡಿ. ಇವಾಗ annabhagya amount ಬಂದಾಯ್ತಲ್ವ, ಅದೇ ರೀತಿ ನಿಮಗೆ gruhalakshmi ಹಣನೂ ಕೂಡ ಆದಷ್ಟು ಬೇಗ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಯಾಕಂದರೆ ಯಾವುದೇ ಗ್ಯಾರಂಟಿಗಳ ಯೋಜನೆನ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಹಾಗಾಗಿ ನೀವು ನಂಬಿಕೆಯಿಂದ ಇಟ್ಕೊಂಡು ಕಾಯಿದ್ರೆ ನಿಮ್ಮ ಅಕೌಂಟ್ಗೆ ಖಂಡಿತವಾಗ್ಲೂ ಹಣ ಬರುತ್ತೆ. ಯಾಕಂದರೆ ಈಗ ಅನ್ನಭಾಗ್ಯ ಪುಷ್ ಮಾಡ್ತಿರೋದ್ರಿಂದ gruhalakshmi ಕೂಡ ಡಿ ಬಿ ಟಿಯಿಂದ ಬರೋದ್ರಿಂದ ನಿಮಗೆ ಸ್ವಲ್ಪ ಟೈಮ್ ತೊಗೋಬೋದು. ಬಟ್ ನಿಮಗೆ ಆಗಸ್ಟ್ ಹತ್ತನೇ ತಾರೀಕು ಒಳಗಡೆ ಅನ್ನಭಾಗ್ಯ gruhalakshmi ಎರಡರದ್ದು ನಿಮಗೆ ಸೆಟಲ್ಮೆಂಟ್ ಆಗುವಂಥದ್ದು. ಸೊ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಸರ್ಕಾರ ಹೇಳಿರೋ ಹಾಗೇ ನಿಮಗೆ ತಲುಪಿಸ್ತಾರೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಜೊತೆಗೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು, ಯಾಕಂದರೆ ಅವ್ರಿಗೂ ಕೂಡ ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮತ್ತೊಮ್ಮೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಿಮ್ಮ ಸಪೋರ್ಟು ನನಗೆ ಬಹಳ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.